ಬಳ್ಳಾರಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಜನಜಾಗೃತಿ ಅಭಿಯಾನ. ಬಳ್ಳಾರಿ ನಗರದಲ್ಲಿ ಗುರುವಾರ ದಿನದಂದು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ವಾಹನ ಸವಾರರ ಸುರಕ್ಷತೆಯ ಹಿತದೃಷ್ಟಿಯಿಂದ ಐಎಸ್ಐ ಮಾರ್ಕ್ ಉಳ್ಳ ಹೆಲ್ಮೆಟ್ ಅನ್ನ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಧರಿಸಬೇಕು ಎಂಬ ಜನಜಾಗೃತಿ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ನಗರ ಸಂಚಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯನಗೌಡ್ ಪಾಟೀಲ್ ಹಾಗೂ ಇತರ ಅಧಿಕಾರಿಗಳ ತಂಡ ಈ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿದ್ದ ಸವಾರರನ್ನ ತಡೆದು ನಿಲ್ಲಿಸಿ ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸಿದರೆ ಆಗುವ ಅನಾಹುತಗಳ ಬಗ್ಗೆ ಸವಾರರಿಗೆ ತಿಳಿಸಿ ಹೇಳಿದರು. ನಿಮ್ಮ ಪ್ರಾಣ ರಕ್ಷಣೆಗಾಗಿ ಹಾಗೂ ನಿಮ್ಮ ಕುಟುಂಬದ ಹಿತದೃಷ್ಟಿಯಿಂದ ನೀವು ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು. ನಿಮ್ಮ ಕುಟುಂಬ ನಿಮ್ಮನ್ನೇ ಅವಲಂಬಿಸಿ ಬದುಕುತ್ತಿದೆ. ಆದ್ದರಿಂದ ನೀವು ಕಡ್ಡಾಯವಾಗಿ ನಾಳೆಯಿಂದ ಹೆಲ್ಮೆಟ್ ಅನ್ನು ಧರಿಸಬೇಕು. ಇಲ್ಲವಾದಲ್ಲಿ ನಾವು ನಾಳೆಯಿಂದ ನಿಮಗೆ ದಂಡವನ್ನ ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು. ನಗರದ ಸಂಚಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯನಗೌಡ ಪಾಟೀಲ್ ರವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಜಿಲ್ಲೆಯ ಎಸ್ಪಿ ಸಾಹೇಬರ ಮಾರ್ಗದರ್ಶನದಂತೆ ಮತ್ತು ಡಿವೈಎಸ್ಪಿ ಸಾಹೇಬರ ನೇತೃತ್ವದಲ್ಲಿ ಸಂಚಾರಿ ಪೊಲೀಸರ ಹಾಗೂ ಇತರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳ ಸಹಕಾರದಿಂದ ನಾವು ಈ ಒಂದು ಜನಜಾಗೃತಿ ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ. ನಗರದ Indira circle, royal circle, infantry ರಸ್ತೆ, ಕನಕದುರ್ಗಮ್ಮ ಸರ್ಕಲ್ ಇನ್ನೂ ಅನೇಕ ಪ್ರಮುಖ ಸರ್ಕಲ್ಗಳಲ್ಲಿ ಇಂದು ಮತ್ತು ನಾಳೆ ನಮ್ಮ ಇಲಾಖೆಯ ವತಿಯಿಂದ ಜನಜಾಗೃತಿ ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಅಭಿಯಾನದಲ್ಲಿ ಇನ್ನಿತರ ಪೊಲೀಸ್ ಅಧಿಕಾರಿಗಳು ಇವರಿಗೆ ಸಾಥ್ ನೀಡಿದರು. B H Sharanappa Banavikal, R five News bureau, Ballari.
ಇಲ್ಲ, ಹೇಳ್ತಾ ಇದ್ದೀನಿ. ಈಗ ಈಗ ಅವೇರ್ನೆಸ್ ಮಾಡ್ತಾ ಇದೀವಿ. ಒಮ್ಮೆ ಹಾಕ್ತೀರಿ, ಗಾಬರಿ ಆಗ್ತೀರಿ. ಅದು ಹಳೇದು ಏನಿದೆ, ಅದು ನಿಮ್ಮಲ್ಲಿ ಹೆಲ್ಮೆಟ್ ಹಾಕೋಬಾರ್ದು ಅನ್ನೋದು ಏನು ಕಾನ್ಸೆಪ್ಟ್ ಇದೆಯಲ್ಲ, ಅದು ಹೋಗ್ಲಿ. ಯಾರೋ ಲೆಟರ್ ಬರ್ತಾರಂತ
ಎಲ್ಲೂ ವಿನಾಯಿತಿ ಇಲ್ಲ ನಮ್ಗೆ.
ವಿನಾಯಿತಿ ಇಲ್ಲ. ನಿಮ್ಮ ಸೇಫ್ಟಿಗೆ. ಮೊನ್ನೆ ಎರಡು ಜನ ತೀರ್ಕೊಂಡವ್ರು ನೋಡಿದ್ರೆ ಗೊತ್ತಾಗಿದೆ, ಪೇಪರ್ನಾಗ ಬಂದಿದ್ದು. ಆ? ಆಗ್ಯದಿಲ್ರಿ?
ನಾಳೆಯಿಂದ.
ನಾಳೆಯಿಂದ.
ನಾಳೆಯಿಂದ, ಇವತ್ತಿಂದನೇ ಕಂಪಲ್ಸರಿ ಹಾಕ್ಬೇಕು. ಯಾರು ಹಾಕಲ್ಲ ಅವ್ರ ಮೇಲೆ ಗೌರ್ಮೆಂಟ್ ನೌಕರದಾರಿದ್ರೆ ಅವ್ರ ರಿಪೋರ್ಟ್ ಕೊಡ್ತೀವಿ. ಇಲ್ಲ ಅಂತಂದ್ರೆ
ಈಗ ಪೊಲೀಸರಿಗೂ ನಾವು ಮಾಡ್ತಾ ಇದೀವಿ.